ಜೈನ್ ಇಂಟರ್ನ್ಯಾಷನಲ್ ರೆಸಿಡೆನ್ಶಿಯಲ್ ಸ್ಕೂಲ್ ಇವರ ವತಿಯಿಂದ ಇಪ್ಪತ್ತೈದನೇ ವರ್ಷದ ಅಫ್ಲಾಟಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಅದ್ದೂರಿಯಾಗಿ ಆಚರಿಸಿತು. ಬೆರಗುಗೊಳಿಸುವ ಸಂಗೀತ ಮತ್ತು ನಾಟಕೀಯ ಪ್ರದರ್ಶನಗಳು, ಸೃಜನಶೀಲ ಕಲೆ ಮತ್ತು ವಿಜ್ಞಾನ ಪ್ರದರ್ಶನಗಳು ಮತ್ತು ಹಬ್ಬದ ವಾತಾವರಣವನ್ನು ಒಳಗೊಂಡಿತ್ತು. ಆಹಾರ ಮತ್ತು ನಗು ಎನ್ನುವಂತಹ ಇವೆಂಟ್ ವಿದ್ಯಾರ್ಥಿಗಳ ವಿಮರ್ಶಾತ್ಮಕ ಚಿಂತನೆ, ನಾವೀನ್ಯತೆ ಮತ್ತು ಸೃಜನಶೀಲತೆಯನ್ನು ವಿಜ್ಞಾನ್ ಡ್ರೋನ್ ವಲಯ, ರೋಬೋಟಿಕ್ಸ್, ವಿಆರ್ ಮತ್ತು ಸುಸ್ಥಿರ ಫ್ಯಾಷನ್ ಶೋಗಳಂತಹ ವೈವಿಧ್ಯಮಯ ಕಾರ್ಯಕ್ರಮಗಳ ಅದ್ದೂರಿ ಪ್ರದರ್ಶನ, ಹಾಗೆಯೇ ಅಶ್ಮಿತಾ ರಂಗಭೂಮಿ, ಸುರಾಂಜಲಿ ಸಂಗೀತ, ನೃತ್ಯಾಂಜಲಿ ನೃತ್ಯ ಮತ್ತು ಫ್ಲಾಶ್ ಮಾಬ್ ಮುಂತಾದ ಪ್ರದರ್ಶನಗಳು ನೆರವೇರಿದವು. ಶೈಕ್ಷಣಿಕ, ಕಲೆ, ಕ್ರೀಡೆಗಳಲ್ಲಿ ಉನ್ನತ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜೆಐಆರ್ಎಸ್ನಲ್ಲಿ ಹತ್ತು, ಇಪ್ಪತ್ತು ಮತ್ತು ಇಪ್ಪತ್ತೈದು ವರ್ಷಗಳ ಸಮರ್ಪಿತ ಸೇವೆಗಾಗಿ ಅಧ್ಯಾಪಕ ಸದಸ್ಯರನ್ನು ಗುರುತಿಸಿತು. ಜೆಐಆರ್ಎಸ್ನ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಚನ್ರಾಜ್ ರಾಯ್ಚಂದ್, ಶ್ರೀ ವಿಶಾಲ್ ಚನ್ರಾಜ್, ಜೆಜಿಐನಲ್ಲಿ ಕಾರ್ಯತಂತ್ರ ಮತ್ತು ಅಭಿವೃದ್ಧಿಯ ನಿರ್ದೇಶಕ ಮತ್ತು ಯುಎಸ್ಡಿಸಿ ಗ್ಲೋಬಲ್ನ ಸಹ ಸಂಸ್ಥಾಪಕ ಎಂಎಸ್ ಪಾರ್ಶ್ವನಾಥ್, JIRS ನಿರ್ದೇಶಕರು ಮತ್ತು ಮುಖ್ಯಸ್ಥರು, ಪ್ರಾಧ್ಯಾಪಕರು ಉಪಸ್ಥಿತರಿದ್ದರು.